ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವೇನು ಡಿಸ್ಕಸ್ ಮಾಡ್ತೀವಿ ಅಂತ ಹೇಳಿದ್ರೆ ಕ್ವೆಶ್ಚನ್ಸ್, ಕ್ವೆಶ್ಚನ್ ಪ್ಯಾಟರ್ನ್ಸ್. ಅಂದರೆ ಇಂಗ್ಲೀಷಲ್ಲಿ ನಮಗೆ ಮಾತಾಡಬೇಕಾದ್ರೆ ಪ್ರಶ್ನೆ ಕೇಳಬೇಕು, ಕೇಳೋ ಪ್ರಶ್ನೆಗೆ ಉತ್ತರ ಹೇಳಬೇಕು ಅಲ್ವಾ? ಸೊ ಸೆಂಟೆನ್ಸ್ ಮಾಡೋದು ಹೇಗೆ? ಸೆಂಟೆನ್ಸ್ ನಮಗೆ ವರ್ಡ್ಸನ್ನು ಸೆಂಟೆನ್ಸ್ ಮಾಡಲಿಕ್ಕೆ ಸ್ಟ್ರಕ್ಚರ್ ಬೇರೆ ಇರುತ್ತೆ, ಕ್ವೆಶ್ಚನ್ ಮಾಡಲಿಕ್ಕೆ ಸ್ಟ್ರಕ್ಚರ್ ಬೇರೆ ಇರುತ್ತೆ. ಓಕೆ, ಸೊ ಯಾರಾದರೂ ನಿಮಗೆ ಪ್ರಶ್ನೆ ಕೇಳಿದ್ರೆ ಆ ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕೆ ಕೊಡಬೇಕು. ಆ ಉತ್ತರ ಕೊಡೋದಿದೆಯಲ್ಲ ಅದು ಪಾಸಿಟಿವ್ ನೆಗೆಟಿವ್ ಅಂತ ಇರುತ್ತೆ. ಬಟ್ ಪ್ರಶ್ನೆ ಮಾಡೋದು ಹೇಗೆ, ಯಾವ್ಯಾವ ಥರ ಇಂಗ್ಲೀಷಲ್ಲಿ ಪ್ರಶ್ನೆಗಳನ್ನು ಮಾಡಬಹುದು, ಎಷ್ಟು ಕ್ವೆಶ್ಚನ್ ಫ್ರೇಸಸ್ ಇದೆ, ಬಹಳ ಇದೆ. ಅದು ಯಾವುದು ಅಂತ ಇವತ್ತಿನ ಕ್ಲಾಸಲ್ಲಿ ನೋಡೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. BANNI ENGLISH KALIYONA ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಆ್ಯಂಡ್ ಸ್ನೇಹಿತರೆ, ಈ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ. ಹಾಗೆ ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Alright, so without any further ado, let's jump into the video. Okay, ಈಗ ಸೊ ನಾವು ಕನ್ನಡದಲ್ಲಿ ಪ್ರಶ್ನೆ ಕೇಳಬೇಕಾದ್ರೆ ಎಲ್ಲಿ, ಏನು, ಯಾಕೆ, ಯಾರು ಇವೆಲ್ಲ ಬರುತ್ತೆ. ಹೌದಾ ಅಲ್ವಾ, ಈ ಥರ ಎಲ್ಲ ಪ್ರಶ್ನೆಗಳು ಫಾರ್ಮ್ ಮಾಡುತ್ತೆ. ಇಂಗ್ಲೀಷಲ್ಲೂ ಹಾಗೇನೇ ಇರುತ್ತೆ. ಅದಕ್ಕೆ ಯಾವ್ಯಾವ ಥರ ಫ್ರೇಸಸ್ ನಾವು ಕಲ್ತ್ಕೊಬಿಟ್ರೆ, ಇಂಗ್ಲೀಷಲ್ಲಿ ಫ್ರೇಸಸ್ ಕಲ್ತ್ರೆ ನಮಗೆ ಕ್ವೆಶ್ಚನ್ ಈಸಿ ಆಗುತ್ತೆ. ಓಕೆ, ಸೊ ಫಾರ್ ಎಕ್ಸಾಂಪಲ್ ಫಸ್ಟಿಗೆ ನಾವು ಏನು ತೊಗೊಳ್ಳೋಣ ಅಂತ ಹೇಳಿದ್ರೆ auxiliary verbs for yes or no questions. Auxiliary.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ವರ್ಬ್ಸ್ ಹೌದಾ ಅಲ್ವಾ, ಹೋಗ್ತೀಯಾ ಹೋಗಲ್ವಾ, ಬರ್ತೀಯಾ ಬರಲ್ವಾ, ಕೊಡು ಕೊಡ್ತೀಯಾ ಕೊಡಲ್ವಾ. ಸೊ ಇದೆಲ್ಲ ನಾವು ಆಕ್ಸಿಲರಿ ವರ್ಬ್ಸ್ ಯೂಸ್ ಮಾಡಿ ಸೆಂಟೆನ್ಸ್ ಮಾಡ್ತೀವಿ. So let's see some examples. ಇದು ಆ್ಯಕ್ಚುಲಿ ತುಂಬ ಬ್ರಾಡ್ ಆಗಿದೆ ಸಬ್ಜೆಕ್ಟು. ಸೊ ನಾವು ಫಸ್ಟು ಸಿಂಪಲಾಗಿ ನೋಡೋಣ, ಆಮೇಲೆ ಬ್ರೀಫಾಗಿ ನೋಡೋಣ, ಆಮೇಲೆ ಫುಲ್ ಡೀಟೇಲಾಗಿ ನೋಡೋಣ. ಓಕೆ, ಸೊ ಇಲ್ಲಿ ನೋಡಿ, ಸಿಂಪಲ್ ಸೆಂಟೆನ್ಸ್ ಇದೆ, simple question. Is he coming today? Okay, so ನಿಮಗೆ ಚಿಕ್ಕದಾದರೆ ನಾನು ಸ್ವಲ್ಪ ಝೂಮ್ ಮಾಡ್ತೀನಿ ನೋಡಿ. Is he coming today? Is is ಅನ್ನೋ ಅಕ್ಷರ ಯೂಸ್ ಮಾಡಿ ನಾವು ಸೆಂಟೆನ್ಸ್ I mean question ಮಾಡ್ತಾ ಇದ್ದೀವಿ. Is, is ಅಂತ ಹೇಳ್ಬಾರ್ದು, is. Is he coming today? Is he coming today? ಅವನು ಇವತ್ತು ಬರ್ತಾ ಇದ್ದಾನಾ ಅಥವಾ ಅವನು ಇವತ್ತು ಬರ್ತಾನಾ? Is, is ಇಂದ ಪ್ರಶ್ನೆ ಶುರು ಮಾಡಿದ್ದೀವಿ. He, is he, ಅವನು. ಓಕೆ, is ಇನ್ನೆಲ್ಲಿ ಇನ್ನೆಲ್ಲೆಲ್ಲಿ ಯೂಸ್ ಆಗುತ್ತೆ? She, He, she, it ಇಲ್ಲಿ ಯೂಸ್ ಆಗುತ್ತೆ. ಅದಲ್ಲದೆ ಬೇರೆ ಕಡೆನೂ ಯೂಸ್ ಆಗುತ್ತೆ. ಬಟ್ ಪ್ರಶ್ನೆ ಮಾಡ್ಬೇಕಾದ್ರೆ ನಾವು ಅಲ್ಲಿಂದನೇ ಸ್ಟಾರ್ಟ್ ಮಾಡೋಣ. Is, is he coming? Is he coming? Okay, next is use ಮಾಡಿ ಮತ್ತೆ ನಾವು is she coming? Is she coming? Isn't she coming? Isn't she coming? ಅಥವಾ is it coming? ಅದು ಬರ್ತಾ ಇದೆಯಾ? ಅವನು ಬರ್ತಾ ಇದ್ದಾನ? ಅವಳು ಬರ್ತಾ ಇದ್ದಾಳ? ಓಕೆ, ನಾವು is is ಇಂದ ಕ್ವೆಶನ್ ಸ್ಟಾರ್ಟ್ ಮಾಡಿ. ನೆಕ್ಸ್ಟ್ ನೋಡಿ ಆರ್. ಆರ್ ಆರ್ ಅಂದರೆ ಪ್ಲೂರಲ್ ಆಗ್ಬೋದು ಅಥವಾ ನೀನು, ನೀವು ಅಂತ ಆಗ್ಬೋದು. ಇಲ್ಲೇನಿದೆ? Are you ready? Are you ready? ನೀವು ರೆಡಿನಾ ಅಥವಾ ನೀನು ರೆಡಿಯಾ? Are you ready? ಆರಿಂದ question start ಮಾಡಿದ್ವಿ. ನೆಕ್ಸ್ಟ್ ನೋಡಿ do. Do do ಇಂದ ಹಲವಾರು ಕ್ವೆಶನ್ ಮಾಡ್ಬೋದು. Do you like coffee? Do you like coffee? ನಿಮಗೆ ಕಾಫಿ ಅಂದರೆ ಇಷ್ಟನಾ? ಕಾಫಿಯನ್ನು ಇಷ್ಟಪಡ್ತೀರಾ? Do you speak English? Do you go to school? Do you call him? Do ಅಲ್ಲಿ ನೋಡಿ, ಸೊ ಡೂನ ನಾವು ಎಲ್ಲಿ ಯು, ಇಲ್ಲಿ ಕಾಮನ್ ಆಗಿ ನಾವು ಯು ತೊಗೊಂಡಿದ್ದೀವಿ. Do you, do they, do we, do I. Okay, so ಈ ಥರ ಪ್ರಶ್ನೆ ಮಾಡ್ಬೋದು. ನೆಕ್ಸ್ಟ್ ನೋಡಿ ಡಸ್. ಡಸ್ ಎಲ್ಲಿ ಯೂಸ್ ಆಗುತ್ತೆ? ಡಸ್ he, she, ಇಟ್ಟಿಗೆ ಮಾತ್ರ ಡಸನ್ನು ಯೂಸ್ ಮಾಡೋದು, ಬೇರೆ ಎಲ್ಲಿ ಯೂಸ್ ಮಾಡೋದಿಲ್ಲ. Okay, does he, does she, does it. Okay, ನೋಡಿ ಇಲ್ಲೇನಿದೆ ನೋಡಿ, does does she work here? ಅವಳು ಇಲ್ಲಿ ಕೆಲಸ ಮಾಡ್ತಾಳಾ? Does she work here? ಅವಳು ಇಲ್ಲಿ ಕೆಲಸ ಮಾಡ್ತಾಳಾ? ನೆಕ್ಸ್ಟ್ ಇದ್ರದ್ದು ನೆಗೆಟಿವ್ ಮಾಡ್ಬೋದು. ಫಸ್ಟ್ ಪಾಸಿಟಿವ್ ಮಾತ್ರ ನೋಡೋಣ. Did, next did ಇಂದ ಪ್ರಶ್ನೆ ಮಾಡ್ಬೋದು, ರೈಟ್, ಪಾಸ್ಟ್ ಟೆನ್ಸಲ್ಲಿ. Okay, did you know that? ನಿನಗದು ಗೊತ್ತಿತ್ತಾ? Did you call them? ನೀನು ಅವ್ರು ಅವ್ರಿಗೆ ಕಾಲ್ ಮಾಡಿದ್ಯಾ? Did you finish the assignment? ನೀನು ಅಸೈನ್ಮೆಂಟ್ ಮುಗಿಸ್ದ್ಯಾ? Did you do your homework? ನೀನು ಹೋಮ್ವರ್ಕ್ ಮಾಡಿದ್ಯಾ? Did you call me? ನೀನು ನನಗೆ ಕಾಲ್ ಮಾಡಿದ್ಯಾ? Did. Okay, next can. Can is a modal verb. So can and can't ಎರಡರಿಂದನೂ ನಾವು ಕ್ವೆಶನ್ ಮಾಡ್ಬೋದು. So can you help me? Can you help me? ನನಗೆ ಹೆಲ್ಪ್ ಮಾಡ್ಬೋದಾ ನೀನು? Can you call me later? ನನಗೆ ಆಮೇಲೆ ಕಾಲ್ ಮಾಡಬಹುದು ಮಾಡಬಹುದಾ ನೀನು? Okay, can you come now? ಈಗ ಬರ್ಬೋದಾ? ಸೊ ಇವೆಲ್ಲ can use ಮಾಡಿ ಪ್ರಶ್ನೆ ಮಾಡೋದು. ಸೊ ಬ್ರೀಫಾಗಿ ನಾನು ಹೇಳ್ತಾ ಇದ್ದೀನಿ, ಕ್ಯಾನನ್ನು ಎಲ್ಲೆಲ್ಲಿ ಯೂಸ್ ಮಾಡೋದನ್ನು it's a very big topic, can modal verb. Okay, will. ವಿಲ್ಲನ್ನು ಪ್ರಶ್ನೆಯಲ್ಲಿ ಹಾಕಿದಾಗಿರುತ್ತೆ. Will you call me later? Will you do this for me? Okay, so will you join us? ನಮ್ಮನ್ನು ಜಾಯ್ನ್ ಆಗ್ತೀರಾ? Will you help me? ನನಗೆ ಹೆಲ್ಪ್ ಮಾಡ್ತೀರಾ? ಓಕೆ, ಸೊ will use ಮಾಡ್ತಾ ಇದ್ವಿ, ಪ್ರಶ್ನೆ ಮಾಡ್ತಾ ಇದ್ವಿ. ನೆಕ್ಸ್ಟ್ ವುಡ್. ವುಡ್ಡನ್ನು ಕ್ವೆಶನಿಗೆ ಯೂಸ್ ಮಾಡ್ತೀವಿ. Would you like some tea? Would you like some tea? ನೀವು ಆಫರ್ ಮಾಡೋದು ಯಾರಿಗೆ, ಮನೆಗೆ ಯಾರಿಗಾದ್ರೂ ಬಂದರೆ would you like some tea? Would you like some coffee? ನೀವು ಕಾಫಿ ಏನಾದರೂ ತೊಗೊಳ್ತೀರಾ? ಟೀ ಏನಾದರೂ ತೊಗೊಳ್ತೀರಾ?
ಓಕೆ, ನೆಕ್ಸ್ಟ್ ನೋಡಿ, should. ಶುಡ್ಡಲ್ಲಿ ಕ್ವೆಶನ್ ಮಾಡೋದಾದರೆ should I call you later ಅಂದರೆ ಇದು ಫಸ್ಟ್ ತೊಗೊಳ್ತಾ ಇದೀವಿ ನಾವು, ಫಸ್ಟ್ ಅಲ್ಲಿಂದ ಸ್ಟಾರ್ಟ್ ಮಾಡೋದು. ಈ ವುಡ್, could, can ಇದೆಲ್ಲ ಮಧ್ಯದಲ್ಲೂ ಹಾಕ್ಬೋದು, ಬಟ್ ಸ್ಟಿಲ್ ಸ್ಟಾರ್ಟ್ ಮಾಡೋದು ಹೇಗೆ? ಏನೇನಿದೆ, should I call you later, should I call you later, ನಂತರ ನಾನು ನೀವು ಕಾಲ್ ಮಾಡಬೇಕಾ? Should I call them, ಅವರನ್ನು ಕರಿಬೇಕಾ ನಾನು? Should I tell you, ನಿನಗೆ ಅದು ಹೇಳಬೇಕಾ ನಾನು? ಓಕೆ, ನಾವು have have ನಾವು ಕಾಮನ್ ಆಗಿ ಎಲ್ಲಿ ಯೂಸ್ ಮಾಡ್ತೀವಿ? ಹ್ಯಾವನ್ನು ಪಾ ಪ್ರೆಸೆಂಟ್ ಪರ್ಫೆಕ್ಟಲ್ಲಿ ಯೂಸ್ ಮಾಡ್ತೀವಿ, ರೈಟ್? Have question ಮಾಡಬೇಕಾದ್ರೆ ಪ್ರೆಸೆಂಟ್ ಪರ್ಫೆಕ್ಟಲ್ಲಿ ಯೂಸ್ ಮಾಡ್ತೀವಿ. ಲೈಕ್ ಇಲ್ಲಿ ನೋಡಿ, have you seen the movie, have you seen the movie, ನೀನು ಸಿನಿಮಾ ನೋಡಿದೀಯಾ? ನೋಡಿದ್ಯಾ ಅಲ್ಲ, ನೋಡಿದ್ಯಾ ಅನ್ಲಿಕ್ಕೆ did U C, ನೋಡಿದೀಯಾ, have you seen. So ಇವೆರಡು ಡಿಫ್ರೆನ್ಸ್ ಗೊತ್ತಿರಬೇಕು, ಎರಡು ಒಂದೇ ಥರ ಅನಿಸುತ್ತೆ, ಡಿಫ್ರೆನ್ಸ್ ಗೊತ್ತಿದ್ರೆ it's very good. Okay, ನಾವು ಹ್ಯಾಡ್ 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 ಅಂದರೆ ಪಾಸ್ಟ್ ಪರ್ಫೆಕ್ಟ್. ಪಾಸ್ಟ್ ಪರ್ಫೆಕ್ಟಲ್ಲಿ ನೋಡಿ, had they finish the task, had they finish the task, ಅವರು ಟಾಸ್ಕನ್ನು ಕಂಪ್ಲೀಟ್ ಮಾಡಿದ್ರಾ, ಮಾಡಿದ್ರಾ ಅಲ್ಲ, ಮಾಡಿದ್ದರೆ. ಅವರು ಟಾಸ್ಕನ್ನು ಕಂಪ್ಲೀಟ್ ಮಾಡಿದ್ರಾ, ಮಾಡಿದ್ರಾ ಬೇರೆ, ಮಾಡಿದ್ರಾ ಬೇರೆ. ದಾಗೆ ಕೆಳಗೆ ದಾ ಕೆಳಗೆ ಒತ್ತು ಬಂದರೆ ಅದು ಹ್ಯಾಡ್ ಆಗಬೇಕು. Okay, so had they finish the task, had you completed your homework. Okay, ನಾವು ಮಾಡಿದ್ಯಾ, ಹೋಗಿದ್ರಾ, ಬಂದಿದ್ರಾ, ಇದು past perfect. Next, might you be able to attend the meeting. So might use ಮಾಡಿನೂ ಪ್ರಶ್ನೆ ಮಾಡ್ತಾರೆ, but it's not very common. ಅದು ಫಾರ್ಮಲ್ ಇಂಗ್ಲೀಷಲ್ಲಿ ಯೂಸ್ ಮಾಡೋದು. Might you be able to attend the meeting, which means will you be able to attend the meeting? So the question might ಅಂದರೆ it's possibility ಕಡಿಮೆ ಇರಬೇಕಾದ್ರೆ ಕೇಳುವಂಥದ್ದು. ಓಕೆ, ನಾವು negative question, yes no format, negative question. Question ಮಾಡ್ಬೇಕಾದ್ರೆ ನೆಗೆಟಿವ್ ಮಾಡ್ಬೋದು. ಹೇಗೆ ಮಾಡ್ತೀರಾ? Isn't he coming, is he coming, ಅವ್ನು ಬರ್ತಾ ಇದ್ದಾನಾ? Isn't he coming, ಅವ್ನು ಬರ್ತಾ ಇಲ್ವಾ? ಇಲ್ವಾ ಯೂಸ್ ಮಾಡ್ತಾ ಇದ್ದೀವಿ. ಸೊ ಆ ಇಲ್ವಾನೇ isn't, is not he coming, is not he coming, ಅದನ್ನು ಶಾರ್ಟ್ ಫಾರ್ಮ್ ಮಾಡಿ isn't he coming, isn't she coming, isn't it coming, isn't the doctor coming, isn't the teacher coming. So ಅಲ್ಲಿ ನೆಕ್ಸ್ಟ್ ನೌನ್ನ ಯೂಸ್ ಮಾಡಬೇಕು. He she it ಬಿಟ್ಟು ನಾವು ನೌನ್ ಯೂಸ್ ಮಾಡಿದಾಗ pronoun. So he she it pronouns, noun ಏನು? The teacher, the doctor, the mother, the father, the brother, ಇವೆಲ್ಲ ನೌನ್ ಆಗುತ್ತಲ್ವಾ? Is the brother coming, is your sister coming, is your brother coming, is your mother coming, is your father coming. ನಾವು ಆರೆಂಟ್, ಆರೆಂಟ್ ಅಂದ್ರೇನು? Are you not, are you not, aren't you ready, aren't you ready, aren't you coming, aren't you a doctor, aren't you a teacher, right? Aren't. Next don't ಅಂತ ಯೂಸ್ ಮಾಡ್ತೀವಿ. Don't. So don't you like coffee, don't you like coffee, ನಿನಗೆ ಕಾಫಿ ಇಷ್ಟ ಇಲ್ವಾ? Does doesn't she work? So does ಇರೋದು ಡಸಂಟ್ ಆಗುತ್ತೆ, ಡೋಂಟ್ ಇರೋದು, ಸೊ do ಇರೋದು ಡೋಂಟ್ ಆಗುತ್ತೆ. Doesn't she work?
ಅವಳು ಕೆಲಸ ಮಾಡಲ್ವಾ? ಇಲ್ಲಿ doesn't she work here? ಅವಳು ಇಲ್ಲಿ ಕೆಲಸ ಮಾಡಲ್ವಾ? ನೆಕ್ಸ್ಟ್ ಡಿಡೆಂಟ್, did ಇರೋದು ಡಿಡೆಂಟ್ ಆಗುತ್ತೆ. Didn't you finish the assignment? Assignment ನೀನು ನೀನು ಮುಗಿಸ್ ಮುಗಿಸಿಲ್ವಾ? ಸೊ ಇಲ್ಲಿ ನೋಡಿ ಎರಡು ಥರದಿದೆ. Have you finished oh haven't you finish the assignment ಅಂದರೆ ನೀನು ಅಸೈನ್ಮೆಂಟನ್ನು ಮುಗಿಸಿಲ್ವಾ? Didn't you finish the assignment ಅಂದರೆ ನೀನು ಅಸೈನ್ಮೆಂಟನ್ನು ಮುಗಿಸಲಿಲ್ವಾ? ಇವೆರಡು ಬೇರೆ. ಮುಗಿಸಿಲ್ವಾ, ಮುಗಿಸಲಿಲ್ವಾ. ಮುಗಿಸಿಲ್ವಾ ಅಂತ ಹೇಳಿದ್ರೆ ಇನ್ನೂ ಮುಗಿಸಿಲ್ವಾ, ಮುಗಿಸಲಿಲ್ವಾ. ಸೊ ಪಾಸ್ಟ್, ಸಿಂಪಲ್ ಪಾಸ್ಟ್ ಅದು. Okay, so won't you join us? ನಮ್ಮನ್ನು ಜಾಯ್ನ್ ಆಗಲ್ವಾ ನೀನು? Will you not join us? Won't you join us? ವಿಲ್ದು negative form. Next ಕ್ಯಾನ್ದು can't. Can't you help me? ನನಗೆ ನೀನು ಸಹಾಯ ಮಾಡಲಿಕ್ಕೆ ಆಗಲ್ವಾ? Can't you help me? Can't he help me? ಅವನು ನನಗೆ ಸಹಾಯ ಮಾಡೋಕ್ಕಾಗಲ್ವಾ ಅವನಿಗೆ? Can't she help me? I can't help you. ನನಗೆ ನಿನಗೆ ಸಹಾಯ ಮಾಡಲಿಕ್ಕೆ ಆಗೋದಿಲ್ಲ. He can't help you. So ಅದನ್ನು ಪ್ರಶ್ನೆ ಅಂತ ಕೇಳಿದಾಗ can't you help me, can't I help you, ನನಗೆ ಸಹಾಯ ಮಾಡೋಕ್ಕಾಗಲ್ವಾ ನಿನ್ನ? ನೆಕ್ಸ್ಟ್ ನೋಡಿ, haven't you, as I told you, haven't you, haven't you seen the movie? So did you see the movie? ನೀನು ಸಿನಿಮಾ ನೋಡಿದ್ಯಾ? Haven't you seen the movie, sorry, did you see the movie? ನೀನು ಸಿನಿಮಾ ನೋಡಿದ್ಯಾ? Have you seen the movie? ನೀನು ಸಿನಿಮಾ ನೋಡಿದೀಯಾ? Didn't you see the movie? ನೀನು ಸಿನಿಮಾ ನೋಡಲಿಲ್ವಾ? Haven't you seen the movie? ನೀನು ಸಿನಿಮಾ ನೋಡಿಲ್ವಾ? ಡಿಡಂಟ್ you C ನೋಡಲಿಲ್ವಾ? Haven't you seen ಇನ್ನೂ ನೋಡಿಲ್ವಾ? ನಾವು wouldn't you like some tea? Wouldn't you like some tea? ನಿಮಗೆ ಟೀ ಬೇಕು ಅಂತ ಅನ್ಸಲ್ವಾ ಅಂತ ಮೀನಿಂಗ್ ಬರುತ್ತದು. ಆಮೇಲೆ ನಿಮಗೆ ಟೀ ಇಷ್ಟ ಆಗಲ್ವಾ ಕೊಟ್ಟರೆ, wouldn't you like some tea? Okay, ಆ ಮೀನಿಂಗ್ ಬರುತ್ತೆ. ರೈಟ್, ನೋಡಿ ನೋಡಿ ನೆಕ್ಸ್ಟು ನಾವು ಇನ್ನೇನಿದೆ ಇದರಲ್ಲಿ tag questions. So tag questions use ಬಳಸಲೇಬೇಕು ಅಂತಿಲ್ಲ, but it is very essential while speaking. Isn't it? Isn't it ಅಲ್ವಾ? ಆರಂಟ್ you ನೀನಲ್ವಾ? ಕಾಂಟ್ you ನಿನಗಾಗಲ್ವಾ? ವೋಂಟ್ you ನೀನು ಮಾಡಲ್ವಾ? ಈ ಮೀನಿಂಗ್ ಬರುತ್ತೆ. ಓಕೆ, let's see. ಅದು ನಾವು ಸೆಂಟೆನ್ಸ್ ಪಾಸಿಟಿವ್ ಸೆಂಟೆನ್ಸ್ ಹೇಳಿದ ಮೇಲೆ ನೆಗೆಟಿವ್ ಟ್ಯಾಗ್ ಕ್ವೆಶನ್ ಇರಬೇಕು. Like it's a beautiful day isn't it? It's a beautiful day isn't it? ಒಳ್ಳೆ ದಿನ ಅಲ್ವಾ? ಸಿ ಅಲ್ವಾ ಅನ್ನೋದು ರೈಟ್ ಅಂತಲೂ ಕೇಳ್ಬೋದು, but it's a beau beautiful day isn't it ಅಲ್ವಾ? You are coming aren't you? You are coming aren't you? ನೀನು ಬರ್ತೀಯಾ ತಾನೇ, ಬರಲ್ವಾ? ನೀನು ಬರ್ತೀಯಾ, ಬರಲ್ವಾ? ಸೊ ಪ್ರಶ್ನೆ ಆಂಟ್ you, ನೀನು ಬರ್ತೀಯಾ ತಾನೇ? ಈ ತಾನೇ ಅಂದಾಗ ನಾವು ಅದನ್ನು ಬಳಸ್ತೀವಿ ಅಷ್ಟೇ. ನೀನು ಬರ್ತೀಯಾ ತಾನೇ, you are coming right ಅಂತಲೂ ಹೇಳ್ಬೋದು. You are coming aren't you?
Can't you? So you can do it, can't you? ನಿನಗದು ಮಾಡೋಕ್ಕಾಗುತ್ತೆ, ಆಗಲ್ವಾ? ಈ ಆಗಲ್ವಾ ಅಂತ ಕೇಳೋದು can't you. Can't you do it? You can do it, can't you do it? So do it ಮತ್ತೊಂದು ಸಲ ಹೇಳೋ ಅವಶ್ಯಕತೆ ಇಲ್ಲ, ಅಲ್ಲಿ ಕಾಂಟ್ you ಅಷ್ಟೇ ಹೇಳೋದು ಅದನ್ನು. Got it? Okay, next won't you. ಹಾಗೆ won't you. So you will join us, won't you? ನೀನು ಜಾಯ್ನ್ ಆಗ್ತೀಯಾ, ಆಗಲ್ವಾ? ನೀನು ಜಾಯ್ನ್ ಆಗ್ತೀಯಾ, ಆಗಲ್ವಾ? Okay, it's quite interesting, right? So ಇದನ್ನು ಸರಿಯಾಗಿ ನೀವು ಪ್ರಾಕ್ಟೀಸ್ ಮಾಡಿ ಬಳಸಿದ್ರೆ you are a you know fluent speaker. Okay, so next ಹಾಂ ರಿಕ್ವೆಸ್ಟ್ ಆ್ಯಂಡ್ ಪೊಲೈಟಲ್ಲಿ ನೋಡಿ, ಇದರಲ್ಲಿ could you, would you, can you. Could you, would you, can you. Like could you, ನಾನು ಆಲ್ರೆಡಿ ಹೇಳಿದೆ ನಿಮಗೆ, could you please pass the salt, could you please give me a glass of water, could you please call them for me, could you please help me. ಕುಡ್ಡನ್ನು use ಮಾಡ್ತೀವಿ, ಸ್ವಲ್ಪ ಮರ್ಯಾದೆ ಜಾಸ್ತಿ ಕೊಡೋದು. ಹಾಗೆ would you, would you mind opening the window, would you mind opening the, see ಇದು could you, could you, sorry would you, would you mind, would you open the window, can you open the window, could you open the window for me please ಅಂತ ಕೇಳ್ಬೋದು. But would you mind opening the window, opening I N G ಹಾಕಬೇಕಿಲ್ಲಿ. Would you mind opening the window, would you mind, would you mind telling me the truth, would you mind going there, would you mind, would you mind calling them for me. Okay, so would you mind ಆದಮೇಲೆ I N ಜಿನೇ ಹಾಕಬೇಕು. ಸೊ ಇದು it's a formal way to ask someone, it's a formal way, polite way to request someone. Okay, ನಾವು can you, can you ಬದಲು ಕುಡ್ ಯುನ ಹಾಕಬೇಕು. ನೆಕ್ಸ್ಟ್ ನೋಡಿ, ಕ್ವೆ W H questions, questions with how. How, so ಹೌನ ನಾನು ನಾನು ಹೇಳಿದೆ W H questions, how, who, what, where, when, when. So ಇವೆಲ್ಲ ಬಿಟ್ಟು ಬೇರೆ ಯಾವ್ಯಾವ ಪ್ರಶ್ನೆಗಳನ್ನು ಮಾಡ್ಬೋದು ಅಂತ ಸ್ಟಾರ್ಟಿಂಗಲ್ಲೇ ಹೇಳಿದೆ ನಾನು ನಿಮಗೆ. ಬಟ್ ಇಲ್ಲಿ ಹೌ ಅನ್ನೋದು ಬಿಟ್ಟು how many, how much, how long, how often, how far, how come, ಇದರಲ್ಲಿ ಹೇಗೆ ಕ್ವೆಶನ್ಸ್ ಮಾಡ್ಬೋದು ನೋಡಿ. How much, how much is this book, ಈ ಬುಕ್ಕಿಗೆ ಎಷ್ಟು ಬೆಲೆ, ಈ ಈ ಪುಸ್ತಕ ಎಷ್ಟು, how much is this book. Next ನೋಡಿ, how many use ಮಾಡ್ತೀವಿ. How many apples do we have, how many apples do we have, ಎಷ್ಟು ಆ್ಯಪಲ್ಸ್ ನಮ್ಮ ಹತ್ರ ಇದೆ. ಸೊ ಮೆನಿ ಎಲ್ಲಿ ಯೂಸ್ ಮಾಡ್ತೀವಿ? ಕೌಂಟಬಲ್ ನೌನ್ಸ್. ಮಚ್ ಎಲ್ಲಿ ಯೂಸ್ ಮಾಡ್ತೀವಿ? Non countable nouns or uncountable nouns. Uncountable nouns, ಎಣಿಸ್ಲಿಕ್ಕೆ ಆಗದೆ ಇರುವಂಥದ್ದು. Okay, how long, how long is the meeting, ಎಷ್ಟು ಹೊತ್ತು, ಮೀಟಿಂಗ್ ಎಷ್ಟು ಹೊತ್ತಿದೆ, how long is the meeting. Next how often, often ಅಂದರೆ ಆಗಾಗ, ಸಲ, ಎಷ್ಟು ಸಲ. So how often do you exercise, how often do you exercise. ನೀನು ಎಕ್ಸಸೈಸ್ ಯಾವಾಗೆಲ್ಲ ಮಾಡ್ತೀಯಾ ಅಂದರೆ ವಾರಕ್ಕೆ ಮೂರು ಸಲ ಮಾಡ್ತೀಯಾ, ಇಲ್ಲ ಡೈಲಿ ಮಾಡ್ತೀಯಾ, ಇಲ್ಲ ವಾರಕ್ಕೆ ಒಂದೇ ಸಲ ಮಾಡ್ತೀಯಾ? How often, often ಅಂದರೆ ಎಷ್ಟು ಬಾರಿ, ಎಷ್ಟು ಸರದಿ, ಎಷ್ಟು ಸಲ ಅನ್ನೋ ಮೀನಿಂಗ್ ಬರುತ್ತೆ. Next how far, how far ಅಂದರೆ ಎಷ್ಟು ದೂರ, right? How far is the park from here.
How far is the school? How far is the hospital from here? Hospital ಎಷ್ಟು ದೂರ ಇದೆ ಇಲ್ಲಿಂದ? Okay, so how far, how come. How come ಅಂದರೆ ಹೇಗೆ ಅಂತಷ್ಟೇ. ಹೇಗೆ ಅನ್ನೋದು ಮೀನಿಂಗ್, ಹೇಗೆ ಸಾಧ್ಯ ಅನ್ನೋದಕ್ಕೆ how come. ಇದು ಹೇಗೆ ಸಾಧ್ಯ, ಹೇಗೆ? How come you are late? How come you are late? ನೀನು ಲೇಟ್ ಹೇಗೆ ನಿನಗೆ ಲೇಟಾಗಿ ಬರಲಿಕ್ಕೆ ಸಾಧ್ಯವಾಯಿತು? ಅಥವಾ ನೀನು ಹೇಗೆ ಲೇಟ್ ಆದೆ? ನೀನು ಸಾಮಾನ್ಯವಾಗಿ ಲೇಟ್ ಆಗಲ್ವಲ್ಲ. How come you are late? ಅಥವಾ how come you came late? ಅಥವಾ how come you are late? Okay, right? It's very simple. ನೋಡಿ, ಈ ಕ್ವೆಶನ್ ಫ್ರೇಸಸನ್ನು ನೀವು ತಿಳ್ಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ. ಹಾಂ, ಈಗ ನಾನು ನೋಡಿ ನೆಕ್ಸ್ಟು ನಮ್ಮ ನೆಕ್ಸ್ಟ್ ಕ್ಲಾಸಲ್ಲಿ ನಾನೇನು ನಿಮಗೆ ಹೇಳ್ಕೊಡ್ತೀನಿ ಅಂತ ಹೇಳಿದ್ರೆ, ಫಸ್ಟಿಗೆ ನಾವು ಬರೀ is is ಹಾಕಿದ್ವಲ್ವಾ, is ಅಲ್ಲಿ ಇಸ್ ಇಟ್ಕೊಂಡು ಒಂದೇ ಕ್ವೆಶನ್ ನಾನು ಹೇಳಿದೆ. ಸೊ is ಇಟ್ಕೊಂಡು ಎಷ್ಟು ಕ್ವೆಶನ್ಸ್ ಮಾಡ್ಬೋದು? ಸುಮಾರು ಕ್ವೆಶನ್ಸ್ ಮಾಡ್ಬೋದು. ನೋಡಿ, is he coming today? Is she your sister? Is this your book? Is it raining outside? Is this the meeting? Sorry, is the meeting at three P M? Is that your final answer? Is anyone home? See, ಈ ಥರದ್ದು ಹಲವಾರು ಕ್ವೆಶನ್ ಮಾಡ್ಬೋದು. ಈಸ್ನ ಇಟ್ಕೊಂಡು ಬೇರೆ ಬೇರೆ ಸಬ್ಜೆಕ್ಟನ್ನು ತಗೊಂಡು ಬೇರೆ ಬೇರೆ ಸಿಚುವೇಶನ್ಸಲ್ಲಿ. ಆ್ಯಂಡ್ ಇನ್ಫ್ಯಾಕ್ಟ್ ಬರೀ is he, is he ಅಂತಲೇ ಇಟ್ಕೊಂಡು ಅವನಿಗೆ ಸಂಬಂಧಪಟ್ಟಿದ್ದು ಅವನು ಅಂತಲೇ ಇಟ್ಕೊಂಡು ನಾವು ಈಗ ನಾನೇನು ಹೇಳಿದೆ ನಿಮಗೆ, is he coming, is she. So ಇಲ್ಲಿ ಏನೋ ತೊಗೊಂಡಿದ್ವಿ, he, she, this, it, the, that, anyone, this, there, it, this, ಇದೆಲ್ಲ ಸಬ್ಜೆಕ್ಟ್. ಓಕೆ, ಬರೀ ನಾವು ಹಿ ಮಾತ್ರ ತಗೊಂಡು ಹಿ ಅವನ ಬಗ್ಗೆನೇ ಕೇಳಬೇಕಂದ್ರೆ ಒಬ್ಬ ವ್ಯಕ್ತಿ ಬಗ್ಗೆ ಕೇಳಬೇಕು, is he coming today, ಅವನು ಇವತ್ತು ಬರ್ತಾ ಇದ್ದಾನಾ? ಇವೆಲ್ಲ ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ. Okay, okay, thank you so much for joining with me and I hope you enjoy this video. And ನಿಮಗೆ ಇನ್ನೂ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, because that's very important. And please like this video and I hope you will share this video with your friends and your family. Okay, and ನಿಮ್ಗೆ ಏನೋ ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Okay, so until the next video, this is Anil Kumar signing off. Bye, take care.